ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ನಮಸ್ಕಾರ. ಸೆಪ್ಟೆಂಬರ್ 19, 2025ರಂದು ಮುಂಬೈನಿಂದ ಫುಕೆಟ್ಗೆ ಹೊರಟಿದ್ದ ಇಂಡಿಗೋ ವಿಮಾನದಲ್ಲಿ ಬಾಂಬ್ ಬೆದರಿಕೆ ಸಂದೇಶ ಪತ್ತೆಯಾದ ನಂತರ ಆತಂಕ ಸೃಷ್ಟಿಯಾಗಿದೆ. ಈ ಘಟನೆ ಬಂಗಾಳ ಕೊಲ್ಲಿಯ ಮೇಲೆ ಸಂಭವಿಸಿದ್ದು, ಪೈಲಟ್ ತಕ್ಷಣವೇ ಚೆನ್ನೈಗೆ ತಿರುಗಿಸಲು ನಿರ್ಧರಿಸಿದರು. ಫ್ಲೈಟ್ 6E 1089 ಸುರಕ್ಷಿತವಾಗಿ ಇಳಿದಿದೆ ಮತ್ತು ಅದರಲ್ಲಿ ಪ್ರಯಾಣಿಸುತ್ತಿದ್ದ ಎಲ್ಲಾ 176 ಪ್ರಯಾಣಿಕರು ಮತ್ತು ಆರು ಸಿಬ್ಬಂದಿಯನ್ನು ಸ್ಥಳಾಂತರಿಸಲಾಯಿತು. ಪೊಲೀಸರು ಮತ್ತು ಸಿಐಎಸ್ಎಫ್ ಸಿಬ್ಬಂದಿ ಸಂಪೂರ್ಣ ತಪಾಸಣೆ ನಡೆಸಿದರು, ಆದರೆ ನಂತರ ಬೆದರಿಕೆ ನಕಲಿ ಎಂದು ದೃಢಪಡಿಸಲಾಯಿತು. ಫುಕೆಟ್ ವಿಮಾನ ನಿಲ್ದಾಣದಲ್ಲಿ ರಾತ್ರಿ ಕರ್ಫ್ಯೂ ಇರುವ ಕಾರಣ, ವಿಮಾನವನ್ನು ರಾತ್ರಿ ನಂತರದ ಪ್ರಯಾಣಕ್ಕಾಗಿ ಮರುಹೊಂದಿಸಲಾಯಿತು. ಇದು ಇಂತಹ ಘಟನೆಗಳ ಸರಣಿಯಲ್ಲಿ ಹೊಸತಾಗಿದೆ, ಇದು ವಿಮಾನ ಪ್ರಯಾಣದ ಸುರಕ್ಷತೆ ಮತ್ತು ನಕಲಿ ಬೆದರಿಕೆಗಳ ಏರಿಕೆಯ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತದೆ.